ಹಲೋ, ಯಾವ್ದಕ್ಕೂ ವಿಚಾರ ಮಾಡಬೇಡ. ಜನ ಬೆಂಬಲ ನನಗೆ ಸಾಕಷ್ಟು ಐತಿ. ಯಾವ ಆಜ್ಞೆ ಅಂದ್ರೆ ಸಾವಿರ ಗಟ್ಲೆ ಮಂದಿ ಕೂಡಿರ್ತಾರ ನೋಡಿ ಇಲ್ಲ. ಅದ ಅಂತೀನ ನಾ ಹೆದರುದಿಲ್ಲ. ಆದ್ರೆ ಏನ್ ಮಾಡುದು, ನನ್ನ ಅಪೋಸಿಟ್ ಅಕ್ಕಿ ಒಬ್ಬಾಕಿ ನಿಂತಾಳಲ್ಲ ಕಪ್ಪಿ ಗುರ್ತಿಗೆ, ಎಲ್ಲಿ ಅಕ್ಕಿ ನುಂಗ್ತಾಳಂತ ನನಗ ಭಯ ಹುಟ್ಟ್ಯದ. ಹಂಗಾದಾಳ ಅಕ್ಕಿ. ಅದು ಹಗರಿಲ್ಲಕ್ಕಿ, ರಾತ್ರಿ ಅನ್ನಂಗಿಲ್ಲ ಹಗಲಿ ಅನ್ನಂಗಿಲ್ಲ, ಬೆಳ್ಳ ಬೆಳ್ತಾನ ಬೆಳ್ಳ ಬೆಳ್ತಾನ ಕಾವು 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 ಅಂತೇಳಿ ಮನಿ ಮನಿ ಅಡ್ಡಾಡ್ತಾಳ ಪ್ರಚಾರಕ್ಕ. ಏನೇ ಆಗ್ಲಿ ಈ ಸಲ ಬೇಕಾದಷ್ಟು ರೊಕ್ಕ ಹೋಗ್ಲಿ, ನನ್ನ ಮಾತ್ರ ನೀವು ಆರಿಸಿ ತರ್ಬೇಕ. ನೀನು ಪ್ರಚಾರ ಮಾಡು ಹೆಚ್ಚಿನ ಪ್ರಮಾಣ, ಖರ್ಚಿನ ವಿಚಾರ ಮಾಡಬೇಡ ನೀ. 200 ರೂಪಾಯಿ ಸದ್ಯ ಫೋನ್ ಪೇ ಮಾಡಂದ್ರು ಮಾಡ್ತೀನ. ಬೇಕಾದಷ್ಟು ಹೋಗ್ಲಿ, ಅದ್ರ ಬಗ್ಗೆ ನೀ ಯಾಕೆ ಚಿಂತೆ ಮಾಡ್ತಿದಿ? 100-200 ರೂಪಾಯಿಗೆ ನಾ ಏನ್ರ ಅನ್ಸುತ್ತೀನಿ ನಾನು? ಮತ್ತೆ ಖರ್ಚಾಗ್ಲಿ, ನೀ ತಯಾರಿದ್ದೆ ನಾನು ತಯಾರ. ಆಯ್ತು ಆಯ್ತು. ಏ ಏನ್ ಮಾಡಕತ್ತಿಲ್ಲ? ಏ ಹುಚ್ಚ ನನ್ನ ಮಗನ, ನಾ ಒಂದು ಟೆನ್ಷನ್ ಆಗದೀನಿ, ನೀ ಒಂದ್ ಟೆನ್ಷನ್ ಆಗದಿ. ಏನ ಹೊರಗರ ಬಾ, ಮಾತಾಡ ಬಾ.
ಈ ಎದಕ್ ಹೋದ್ರಾತ್ರಿ ಸಾವ್ಕಾರ? ನೀರ್ ತುಂಬಾ ಹತ್ತಿದೆ, ನಾಳೆಗ್ ಮಂದಿ ಬರ್ತಾರಲ್ಲ.
ನಳ?
ಹಾ ಮತ್ತ
ಅಂದ್ರ ನಳ ಈಗ ಬಿಟ್ಟಾರ ಏನ?
ಹ್ಮ್, ಈಗ ಬಿಟ್ಟಾರ್ರಿ.
ಹಾ ಹಾ ಹಾ, ಬಂದ್ ಮಂದಿಗೆ ನೀರ್ ಕುಡ್ಸಾವ.
ಹಾ.
ನೋಡು ಏನೇನ್ ಮಾಡ್ತೀವ ಮಾಡು ವ್ಯವಸ್ಥೆ. ಬಂದವ್ರಿಗೆ ಬಿಸ್ಲೇರಿ ವಾಟರ್ ತರ್ಸಕ್ ಆಗುದಿಲ್ಲ. ಹೋದ್ ಸಲ ಹಿಂಗಾಗ್ಯದ.
ಏನಾಗೈತ್ರಿ?
ಏ ಅವನವನು ಬಿಸಿಲೇರಿ ನೀರಿಗೆ ಹಾಳಾಗಿ ನಾನು. ಬರ್ತಾರ ನನ್ನ ಮಕ್ಕಳು, ಒಂದ್ ಕುಡಿತಾರ, ಒಂದ್ ಕೈಯಾಗ ಹಿಡ್ಕೊಂಡು ಹೋಗ್ತಾರ. ಹಂಗಂತೇಳಿ ಸೆಂಟೆಕ್ಸ್ ನೀರೇ ಬಿಸಿಲೇರಿ ಅಂತ ಹೇಳ್ಬಿಡು ಅವ್ರಿಗೆ.
ಹೌದ್ರಿ?
ಅವ ನೀರ ಕುಡ್ಸುದು ಎಲ್ಲರಿಗಿ.
ಮತ್ ಗೊತ್ತಾಗತ್ರಿ ಅವ್ರಿಗೆ.
ಹಂಗ ಹೆಂಗ್ ಗೊತ್ತಾಗುತ್ತ? ನಾ ಎಲ್ಲ ಹೇಳ್ತೀನಿ ಗೊತ್ತಾಗ್ಲಾರ್ದಂಗ.
ಏ ಬಂದ್ ಮಂದಿಗ್ ನಳದ್ ನೀರ್ ಯಾವ್ದು ಫಿಲ್ಟರ್ ನೀರ್ ಅನ್ನೋ ಗೊತ್ತಾಗಲ್ಲನ್ರಿ? ನಿಮ್ಮ ಟೂಚರ್ ಅದಾರನ್ರಿ ಅವ್ರು, ಅವ್ರಿಗೂ ಗೊತ್ತಾಕತ್ರಿ.
ನೀ ಎಂದರು ಶಾಣೆವಾಗ್ತಿಲ್ಲ ನೀ ಅಂತೀನ. ಲೇ ಐತಿಲ್ ಸೆಂಟ್ಯಾಕ್ಸ್ ದೊಡ್ಡದು ಐತಿಲ್?
ಹ್ಮ್, ಐತಲ್ರಿ.
150 ರೂಪಾಯಿ ಕೊಟ್ಟು ಎಳತಿ ಬರ್ಪತ್ತಂದ ಅದ್ರಾಗ ಹೋಗಿ ತಣ್ಣಗಾಗ್ತದ ಕುಡಿತಾರ, ಅದ ಅಂತ ಗೊತ್ತಾಗತ್ತ ಅವ್ರಿಗೆ.
ಹಾ, ಓಹೋ, ಹಿಂಗ್ ತಲಿ ಹೊಡ್ತೀರೇನ್ರಿ ಸಾವ್ಕಾರ ನೀವು?
ಅದಕ್ಕಲೇ ಇದಕ್ಕೆ ರಾಜಕೀಯ ಅನ್ನೋದು.
ಸಾವ್ಕಾರ, ಹಿಂಗ್ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದ್ರ ಕೆಲಸ ನಡೆಯಂಗಿಲ್ರಿ.
ಅಂದ್ರೆ ಏನಲ್ಲೇ ಕಾಲು ತಲೆ ಮೇಲೆ ಇಟ್ಕೊಳ್ಳಿ ಏನ?
ಹಂಗಲ್ರಿ, ಗೊತ್ತೈತ್ಲ ನಿಮ್ ಅಪೋಸಿಟ್ ಪಾರ್ಟಿ ಕಾಪಿ ಐತಿ, ಕಾರ್ ಕಾರ್ ಒದರ್ತೈತದ.
ಹುಚ್ಚ ಮಗನ, ಕಾಪಿ ಏನಂತದ?
ಕಾರ್ ಕಾರ್ ಅಂತ ಒದರ್ತೈತ್ರಿ.
ಅಲ್ಲ, ನಾವ್ಯಾರು? ನಮ್ಮದೇ ಅಂತ ಗುರುತು ನಾಗರ ಹಾವು.
ಯಾರ ಎಂತದ್ರಿ?
ಅದನ್ನ ಯಾಕೆ ಇಟ್ಕೊಂಡ್ರಿ ಹಾವಿನ ಗುರ್ತು?
ಒಮ್ಮೆ ಎಡಿ ಹತ್ತಿ ಹುತ್ತಿನ್ಯಾಗ ಒಳಗ್ ಹೊಕ್ಕೊಂತು ಅಂದ್ರ ಕರ್ರ ಕರ್ರ ಅನ್ನೋದು ಚಿರ್ ಚಿರ್ ಅನ್ಬೇಕು ಮಗನ. ಅದಕ್ಕಂತನ ಇದನ್ನ ಗುರ್ತು ಇಟ್ಕೊಂಡಿನ್ನ.
ಆದ್ರೂ ನೀವು ಬಾಳ್ ಶಾಣೆ ನೋಡ್ರಿ ಸಾವ್ಕಾರ.
ಅದಕ್ಕ ಅಂತಾರಲ್ಲೇ ಇದಕ್ಕೆ ರಾಜಕೀಯ ಅಂತೇಳಿ. ಯಾಕೆ ಹೇಳು?
ಯಾಕ್ರಿ?
ಕಪ್ಪಿ ತಿನ್ನೋದು ಯಾವ್ದು? ಹಾವು ಹೌದಲ್ಲ?
ಹಾ ರೀ.
ಆ ಅಕ್ಕಿನ ಸೋಲಿಸ್ಬೇಕು ನಾನ.
ಕಪ್ ಹೆಗರಿಲ್ರಿ ಅದ, ಸ್ವಲ್ಪ ನೋಡ್ರಿ, ಪ್ರಚಾರ ಹೆಚ್ಚಿಗೆ ಮಾಡೋನು.
ಬಿಡಲೆ, ಕಪ್ಪಿಕ್ಕಿಂತ ಬಲಾಢ್ಯ ಹಾವು ಅಂತ ಹೇಳ್ತೀನಿ.
ಅಂದ್ರ ಪ್ರಚಾರ ನಾವು ಮಾಡೋಣ ಅಂತ್ರಿ, ಅಕ್ಕಿ ನಮ್ಗೆ ಪ್ರಚಾರ ಮಾಡತ್ತಾಳ್ರಿ.
ಮಾಡೋನಲ್ಲಿ ಸಿಕ್ಕಾಪಟ್ಟಿ ರೊಕ್ಕ ಹೋಗ್ಲಿ, 200 ಹೋಗ್ಲಿ, 300 ಹೋಗ್ಲಿ, ನೀ ಯಾಕೆ ಚಿಂತೆ ಮಾಡ್ತೀರಿ?
ಯಪ್ಪ, 200 300 ಹೋದ್ ಸಲಕ್ಕಿಂತ 100 ರೂಪಾಯಿ ಹೆಚ್ಚಿಗೆ ಇಟ್ಟಿರಲ್ಲ ಈ ಸಲ ರೀ.
ಖರ್ಚಿಗೆ ಹಿಂದಕ್ಕೆ ಸರಿಬಾರ್ದಲ್ಲೇ, ಇದಕ್ಕಂತಾರ ರಾಜಕೀಯ.
ಏ ಅದೆಲ್ಲ ಬಿಡ್ರಿ ಸಾವ್ಕಾರ, ಪ್ರಚಾರಕ್ಕೆ ಹೋಗೋಣ ನೋಡ್ರಿ ಮೊದಲ.
ಏನ್ ಹೋಗ್ತೀವಿ ತಡೀಲೇ, ಮಂದಿ ಬರ್ಬೇಕ ಬೇಡ ಪ್ರಚಾರಕ್ಕ?
ಯಾ ಮಂದಿರಿ? ಅಣ್ಣ ಅದಿನಿಲ್ರಿ, ನಾ ಒಬ್ನ ಇದ್ರ 10 ಮಂದಿ ಇದ್ದಂಗ ಬರ್ರಿ.
ಹೌದಲ್ಲೇ, ಆಕೆ ಹಗಲು ರಾತ್ರಿ ಪ್ರಚಾರ ಮಾಡಕತ್ತಾಳಂತ.
ಹಗ್ಲು ಮತ್ ಗಂಡ ಹೆಂಡತಿನೂ ಪ್ರಚಾರ ಮಾಡತ್ತಾರ್ರಿ ಅವ್ರು.
ಹೌದಾ?
ಹಾ ರೀ.
ಬಾ.
ರೀ, ಏನ್ ಹಿಂಗ್ ಕೂತ್ರಲ್ಲ, ನಡ್ರಿ ಹೋಗುನ.
ಎಲ್ಲಿ?
ಎಲ್ಲಿ ಪ್ರಚಾರಕ್ಕ?
ಏ ಆಗಂಗಿಲ್ಲ ಈಗ, ಬಿಸಿಲು ಬಾಳ ಐತಿ. 4ಕ್ಕೆ ಹೋಗು, 4ಕ್ಕೆ, ಸಂಜೆ 4ಕ್ಕೆ.
ಆ ಸಂಜೆ 4ಕ್ಕ ಇಲೆಕ್ಷನ್ ಇದು, ಟೈಮ್ ಎಲ್ಲ ನೋಡಂಗಿಲ್ಲ, ಹಗಲ ರಾತ್ರಿ ಕೂಡೆ ಮಾಡುದು.
ಹಗಲ ರಾತ್ರಿ ಮಾಡೋದಂದ್ರ ನನಗಾಗುದಿಲ್ಲ.
ನಿನಗಾಗುದಿಲ್ಲ ಅಂದ್ರ ಬಿಡು, ನಾ ಬಾರದವ್ರ ನೋಡ್ಕೋತೀನಿ, ಅವ್ ಬಂದ್ ಮಾಡ್ ಹೊಕ್ಕನ.
ಏನದ?
ಪ್ರಚಾರ ರೀ, ಪ್ರಚಾರ.
ಏ ನಿನ್ನ ಅವ್ನ ಹಂಗ್ರೆ ಮಾತಾಡ ನೀನ. ಬ್ಯಾಡ ಬ್ಯಾಡ ಅಂದ್ರೆ ಹೋಗಿ ಅವನು ಇಲೆಕ್ಷನ್ ನಿಂತಿ, ಅದು ಅಂತವನ್ ಅಪೋಸಿಟ್ ನಿಂತಿ. ಅವ ನಾವು ಕಪ್ಪಿ ಗುರುತು ತಗೊಳ್ಳೋಣ, ಆ ಮಗ ನಾಗರಾವಿನ ಗುರುತು ತಗೊಂಡನವ. ಹಾ,
ನಾ ಎದ್ರ ಕಮ್ಮದೀನಿ, ನಡ್ರಿ ನಡ್ರಿ.
ಈಗ ಮತ್ತೆ ಹೋಗುದೆ. 2 ದಿವಸ ಆಯ್ತ, ಇವತ್ತು ಮನೆಗೆ ಬಂದಿನ.
ನೋಡ್ರಿ, ಇಲೆಕ್ಷನ್ ಮುಗಿಯೋವರ್ಗು ನಾ ಅಂತೂ ಮನ್ಯಾಗ 10 ನಿಮಿಷ ಇರಂಗಿಲ್ಲ, ಹಗಲ ರಾತ್ರಿ ಕೂಡೆ ಮಾಡೋದು, ಇದಕ್ಕ ಅಂತಾರ ಪ್ರಚಾರ.
ಭಾಳ ಶಾನೆ ಇದೆ ಹೇಳಿ. ಹಾ ನಡಿ, ನೀ ಆರಿಸಿ ಬರುತ್ತನ ನಂದೇನು ಗತಿ ಆಕೈತೋ ಏನೋ.
ಹಾ ಹಾ, ಬರ್ರಿ.
ಸಾವಕಾಶ ನಡೀಜರ, ಕಾಲ್ ಹಿಡ್ದಾವ ಇಲ್ಲಿ.
ಯಾಕ ಕಾಲಕ್ ಹಿಡ್ದು?
ರಾತ್ರಿ ಏನಾಗೈತಿ ಗೊತ್ತಿಲ್ಲ ನಿನಗ? ಎಲ್ಲೆಲ್ಲಿ ಕರ್ಕೊಂಡೋಗಿ ಪ್ರಚಾರಕ್ಕೆ ನನಗ?
ಇದಕ್ಕೆ ಅಂತಾರ ಪ್ರಚಾರ. ಸುಂಬನ್ನಾತ್ನಿ.
ಹಿಂಗ್ಯಾಕ ಒಲೆ ಬುಸ್ ಬುಸ್ ಬುಸ್?
ಏ ಮಂದಿ ಗೊತ್ತಾಗ್ಬೇಕಲ್ರಿ ಸಾವ್ಕಾರ, ನಿಮ್ದ್ ಹಾವಿನ ಗುರ್ತೈತೆ ಅಂತೇಳಿ ಅದಕ್ ಬುಸ್ ಬುಸ್ ಮಾಡಾತಿದ್ದೆ ರೀ.
ಆ ಶಾಣೆವಲೆ, ಬಾಳ ಶಾಣೆವ.
ಸರಿ ಅಲ್ರಿ, ಬಾಳ್ ಚೆನ್ನಾ ಅದೇನ್ರಿ.
ನಿನ್ ಇಟ್ಕೊಂಡವ್ ನಾ ಶಾಣೆವ.
ಹಾ ರೀ,
ಇದಕ್ಕಂತಾರ ರಾಜಕೀಯ. ನಡಿ.
ಬರ್ರಿ.
ಈ ಯಾಕ್ರಿ ಸಾವ್ಕಾರ?
ತಡೀಲಿ, ತಡಿ ಜರ.
ಜರ್ಕ ಎದಕ್ ಮಾಡಿಸಿದ್ರಿ?
ಹಂಗಲ್ಲಲ್ಲಿ, ಮಕ್ಕಳು ಕಾಳಜಿ ಮಾಡಿದ್ರ ಮನೆಯವ್ರಿಗೆ ಕರುಣೆ ಹುಟ್ಟಿ ಓಟ್ ಹಾಕ್ತಾರ ಮಗನ. ಇದಕ್ಕಂತಾರಲ್ಲಿ ರಾಜಕೀಯ.
ಏನ್ ತಲಿ ಸಾವ್ಕಾರ ನಿಮ್ದ?
ಹಂಗೈತಿ ನಂದು.
ಈ ಸಲ ಅವನ ಗೆಲ್ತ ತಾಳೆ, ತಲೆ ಕೆಡಿಸ್ಬೇಡ್ರಿ. ನಮಸ್ಕಾರ ಹಿರಿಯರ.
ನಮಸ್ಕಾರ.
ಈ ವರ್ಷ ನಮ್ ಸಾವ್ಕಾರ ಎಲೆಕ್ಷನ್ ನಿಂತಾರ್ರಿ. ಅವ್ರದ್ದು ಗುರ್ತ ಯಾವ್ದಲ್ರಿ? ಹಾವಿನ ಗುರ್ತ ಐತ್ರಿ. ಸ್ವಲ್ಪ ನೋಡಿ ಹಾವಿನ ಗುರ್ತಿಗೆ ಓಟ್ ಹಾಕ್ರಿ.
ನಮಸ್ಕಾರ ನಮಸ್ಕಾರ. ನಾನು ಈ ಸಲ ಇಲೆಕ್ಷನ್ಗೆ ನಿಂತೀನ್ರಿಯಪ್ಪ, ಓಟು ನನಗ ಹಾಕ್ಬೇಕು. ನಾ ಏನು ಮನಿ ಮನಿಗೆ ಬಂದು ಹೇಳ್ಬೇಕಂತ ಅಲ್ಲ. ಹೋದ್ ಸಲ ನಂದು ರಿಕಾರ್ಡ್ ಕೆಟ್ಟದಲ್ಲ, ಅದಕ್ಕೆ ಈ ಸಲ ರಿಕಾರ್ಡ್ ಕೆಡ್ಸಂಗಿಲ್ಲ. ನೀವು ಚಿಂತೆ ಮಾಡ್ಬೇಡ್ರಿ. ಈ ಸಲ ಏನಾದ್ರು ನನ್ನ ಆರಿಸಿ ತಂದು MP ಮಾಡಿದ್ರಿ ಅಂದ್ರ ನಿಮಗ ಕೊಂಪ್ಯಾಗ ಕುಂದರ್ಸ್ತೀನಿ ನಾ. ಅದು ಅಲ್ಲದೆ ಇದಕ್ಕೂ ಚಿಂತೆ ಮಾಡ್ಬೇಡ್ರಿ. ಕೋಳಿ ತಿನ್ನಿಸ್ತೀನಿ, ಬೇಕಂದ್ರ ಪಾರಿವಾಳ ತಂದು ತಿನ್ನಿಸ್ತೀನಿ.
ಹರಿವಳ ತಿನ್ಸಕ್ ಅವ್ರಿಗೆ ಲಕೋ ಹೊಡ್ದೈತೇನ್ರಿ ಸಾವ್ಕಾರ?
ಲಕ್ವ ಹೊಡ್ದಾರ ತಿಂತಾರ?
ಹಾ, ಮತ್ತೆ ಗೊತ್ತಾಗಲ್ಲ ನಿಮ್ಗೆ.
ಸಾರಿ ಸಾರಿ.
ಬರೀ ಮತ್ತ್ ಇದ್ರ ಮ್ಯಾಗ ಇಲೆಕ್ಷನ್ ನಿಂತಾರ.
ಸಾರಿ ಸಾರಿ. ಸಾರಿ ಸಾರಿ.
ಏ ಬಿಡ್ರಿ, ಬಂದವರೆಲ್ಲ ಇದೇ ಹೇಳ್ತಾರ, ಬರೇ ಆರ್ಸ್ ಬಂದ್ ಬಳಕ ಅದು ಮಾಡ್ತೇವ್, ನಿಮ್ಗೆ ಇದು ಮಾಡ್ತೇವ್ ಅಂತ ಹೇಳಿ ಯಾರು ಏನು ಮಾಡಿಲ್ಲ.
ಊರಾಗ ಕುಡಿಯಾಕ ನೀರ್ ಇಲ್ರಿ.
ಆಮೇಲೆ ವ್ಯವಸ್ಥೆ ಮಾಡ್ರಿ.
ಅದಕ್ಕಂತ ನಾವು ಹೋದ್ ಸಲ ಆರಿಸಿ ತರ್ತೀರಿ ಅಂತೇಳಿ ಇದಕ್ಕೆಲ್ಲ ಗುದ್ಲಿ ಪೂಜೆ ಮಾಡಿ ನಾನಾ ವ್ಯವಸ್ಥೆ ಮಾಡೀನ್ರಿಯಪ್ಪ. ಇದಕ್ಕ ನೀರ್ ಇನ್ನ ಬಂದೇ ಇಲ್ಲ ಅದು.
ಇನ್ನ ಇಲ್ರಿ.
ಬಂದೇ ಇಲ್ಲ. ಈ ಸಲ ಆರಿಸಿ ತೊಂಬರ್ರಿ. ಆರಿಸಿ ತಂದು ಮರುದಿನ ನಿಮಗ್ ನೀರ್ ಬಿಡ್ತೀನಿ ನಾನು.
ಆಯ್ತು ಹೇಳ್ರಿ, ಈ ಸಲ ನಿಮ್ಗೆ ಓಟ್ ಹಾಕ್ತೇವ್.
ಆಯ್ತ್ ಹೇಳ್ರಿ, ಈ ಸಲ ಎಲ್ಲ ಓಟ್ ಎಲ್ಲ
ನಿಮ್ಗೆ ತರ್ತೀವ್ರ ಇರ್ತರಿ.
ಹೌದಲ್ಲ?
ಹಾ.
ಆಯ್ತಾಯ್ತು.
ಹಾಕ್ರಿ ಹಾಕ್ರಿ.
ನಿಮ್ಮ ಓಟು ನಮಗ್ ಬಿದ್ರೆ ನಮಗ್ ಬಹಳ ಸಂತೋಷ. ಚಿಂತೆ ಮಾಡ್ಬೇಡ್ರಿ.
ಹಾ.
ಸಂಜೆ ಮುಂದೆ ಮನಿ ಕಡೆ ಬರ್ರಿ, ಒಂದ್ ಕಪ್ ಚಾ ಕುಡಿದು ಹೋಗಕಂತ್ರಿ.
ಸಾವ್ಕಾರ, ಅವ್ರಿಗೆ ನೀರು ನೀವು ನಳಕ್ ಬಿಡ್ತೀನಿ ಅಂದ್ರೆ ಇಲ್ಲ ಅವ್ರಿಗೆ ಬಿಡ್ತೀನಿ ಅಂದ್ರು.
ಆ. ಹುಚ್ಚು ನನ್ನ ಮಗನ, ಇದಕ್ಕಂತಾರಲ್ಲೇ ರಾಜಕೀಯ.
ಏನ್ ತಲೀರಿ ಸಾವ್ಕಾರ ನಿಮ್ದ?
ತಡೆ, ಅಲ್ಲೆಲ್ಲ ಮುದ್ಕರ್ ಕೂತಾರೋ, ಅಲ್ಲಿ ಹೋಗ್ ಚಂದಾಗೆ ಅವ್ವರ ಅಕ್ಕರ ಅಂದು ನನ್ನ ಬಗ್ಗೆ ಶಿಸ್ತಾಗೆ ಹೇಳ್ಬೇಕ್ ನೀ.
ನಾ ಅನ್ನೋದಲ್ಲ, ನೀ ಅವ್ವ ಅಕ್ಕ ಆಯಿ ಅತ್ ನೀ ಅನ್ಬೇಕು. ಮುದುಕ್ಯಾರ ಗಿದ್ಕ್ಯಾರ ಅಂದ್ರ ನೀನು ಯಾರು ಓಟ್ ಹಾಕ್ಲಕ್ಕಿಲ್ಲ.
ಅದಕ್ಕೆ ಹೇಳ್ ಹೋಗ.
ಬಾ, ನಾನು ಹೇಳ್ತೀನಿ, ನೀನು ಕೈ ಮುಗಿಬೇಕಲ್ಲಿ.
ಹಾ ನಡೆ.
ನಮಸ್ಕಾರ ಅವರ.
ನಮಸ್ಕಾರ ರೀ.
ಏನಿಲ್ರಿ, ಈಕಿ ನನ್ ಹೆಂಡ್ತಿ, ಈಕಿ ಒಬ್ಬಾಕಿನೇರಿ ನನಗೆ ಹೆಂಡ್ತಿ. ನೋಡ್ಬೇಡ ಸುಮ್ ಜರ ಹೇಳ್ತೀನಿ. ಅಂದ್ರೆ ಈ ಸಲ ಇಲೆಕ್ಷನ್ ಕ ನಿಂದ್ರಿಸಿನ್ರಿ, ಈ MP election ಕ ನಿಂದ್ರಿಸಿನಿ. ತಾವೆಲ್ಲಾ ಹಿರಿಯರದಿರಿ, ತಮ್ಮ ಆಶೀರ್ವಾದ ನನ್ನ ಹೆಂಡತಿ ಮ್ಯಾಗ ಇರ್ಲಿ. ನೀವೆಲ್ಲಾರು ಓಟ್ ಹಾಕಿ ಈ ಸಲ ಆಕಿ MP seat ಕೊಡ್ಸದ್ರಿ ಅಂದ್ರ ನಿಮ್ಗೆ ಏನ್ ಸವಲತ್ತುಗಳು ಬೇಕು ಅದನ್ನೆಲ್ಲ ಆಕಿ ಮಾಡ್ತಾಳ್ರಿ. ಮಾಡೋದ್ರಾಗಂತೂ ಎತ್ತಿದ ಕೈರಿ ಆಕಿ. ಕೆಲಸಗಳು ಹೇಳ, ನೀ ಹೇಳ ಜರ.
ಏನಿಲ್ರಿ ಅವರ, ನಾನ್ ನಿಮ್ ಮನಿ ಮಗಳಿದ್ದಂಗ್ರಿ, ನನ್ ನೀವೇ ಎತ್ಕೋಬೇಕ್ರಿ. ನನ್ ಅಪೋಸಿಟ್ ಒಂದು ಹಾವ್ ತಿರ್ಗಾಡತದ್ರಿ, ಅದೇನ್ರಿ ಬತ್ತ ತಿಳಿರಿ, ಬಡಗಿ ಇಟ್ಕೊಂಡ ಕುಂಡ್ರಿ, ಅದ್ ಬಂತಂದ್ರ ತಲಿ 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 ಜಜ್ಜಿ ಕಳ್ಸ್ಬಿಡ್ರಿ. ಈ ಕಪ್ಪಿ ಗುರ್ತಿ ಓಟ್ ಹಾಕಿ ಗೆಲ್ಲಿಸ್ರಿ.
ಯವ್ವ, ಬಂದವ್ರೆಲ್ಲ ಹಿಂಗ ಹೇಳ್ತಾರ, ನಮ್ಗೆ ಯಾವ್ದು ಕೆಲಸ ಮಾಡಿ ಕೊಡಂಗಿಲ್ಲ ಅವ್ರು.
ಯವ್ವ, ಹಿಂಗಂದ್ರ ಹೆಂಗ ಆಕೈತಿ? ಈಸ್ ದಿನ ಬಂದವ್ರ ಬ್ಯಾರೆ, ಈಗ ಬಂದವ್ರ ಬ್ಯಾರೆ. ನನ್ ಹೆಂಡತಿ ಅಷ್ಟ್ ಹಗರ್ ಅಂತ ತಿಳ್ಕೊಬೇಡ್ರಿ. ಹಗಲ ರಾತ್ರಿ ಪ್ರಚಾರ ಮಾಡತ್ತಾಳ. ಎದ್ರ ಸಂಬಂಧ್ರಿ? ಈ ಊರ್ ಉದ್ಧಾರ ಮಾಡೋ ಸಂಬಂಧ್ರಿ. ನನಗ್ 10 ನಿಮಿಷ ಮನ್ಯಾಗ ಕುಂಡಿರ್ತೀನಿ ಅಂದ್ರು ಬಿಡವಲ್ರಿ. ನಾನು ಕರ್ಕೊಂಡ್ ಹಂಗೆ ಹಗಲ ರಾತ್ರಿ ಮಾಡುದ ಮಾಡುದು ಮಾಡುದ ಮಾಡುದು ಪ್ರಚಾರ ರೀ. ಈ ನಮನಿ ಜೋರ್ ಮಾಡತ್ತೀವಿ ಯಾಕ? ಈ ಊರ್ ಉದ್ಧಾರ ಮಾಡೋ ಸಂಬಂಧ ಆಕಿ ಪಣ ತೊಟ್ ನಿಂತಾಳ್ರಿ. ಇದು ಒಂದ್ ಸಲ ನಿಮ್ಮ ಆಶೀರ್ವಾದ ಆಕಿ ಮ್ಯಾಲ ಇರ್ಲಿ.
ಆಯ್ತಾಯ್ತವ, ಇದೊಂದ್ ಸಲ ನಮ್ಮ ಮನೆತನ ಬಂದಿದಿ, ನಮ್ಮ ಮಗಳ ತಿಳಿದು ನಿನಗೊಂದ್ ಓಟ್ ಹಾಕ್ತೇವ್ ನಾವು.
ಅಟ್ ಮಾಡ್ಬಿಡ್ರಿ ಯವ್ವ, ನೆನಪೈತ್ಲಾ, ಹಾವ್ ಬತ್ತತಿ ತಲ್ಯಾಗ ಬಡಗಿನೇ ಇರೋದು. ಹೋಗ್ ಬರ್ತೀವಿ.
ಹೋಗ್ಬ.
ಅದೇ ಮನುಷ್ಯ ಅದೇ ದನಗಿನ ಅದೇ. ನಮ್ದೆಟ್ಟ ಪ್ರಚಾರ ಅದ ಅಟ್ಟೆ ಮಾಡ್ಬೇಕು. ಮಾತಿಗೊಮ್ಮೆ ಹಾವು ಬರ್ತದ, ತಲಿ ಜದ್ರಿ, ಅದಕ್ಕೆ ಕಲ್ಲು ಹೇರ್ರಿ ಅಂದ್ರ ಏನ್ ತಿಳ್ಕೊತಾರ?
ಸುಮ್ಮಿರ್ರಿ ನೀವು, ಇದಕ್ಕ ಅಂತಾರ ಪ್ರಚಾರ ಅಂತ.
ಆದ್ರೂ ನಿನ್ನ ತಲಿ ಈ ಕಡೆದಲ್ಲ ಬಿಡ.
ರೀ, ಮತ್ ಪ್ರಚಾರಕ್ ರೊಕ್ಕ ಎಷ್ಟ್ ತಂದಿರಿ?
ಅದೇನೋ 800 ರೂಪಾಯಿ ತಂದೇನಿ.
ಹಾ, ಏನ್ ಹುಚ್ಚದಿರಿ, 800 ನನಗರ ಕೇಳ್ಬೇಕಲ್ರಿ, ಅಟ್ಯಾರ ತರ್ತಾರೇನ್ರಿ?
ಮತ್ ಏನ್ ರೊಕ್ಕ ಬೇಡ ಖರ್ಚಿಗೆ?
ಎಷ್ಟ್ ಖರ್ಚ್ ಮಾಡ್ರಿ ಈಗ?
100 ರೂಪಾಯಿ ಖರ್ಚಾಗ್ಯಾವ ಈಗ.
ಅಯ್ಯೋ ಅಯ್ಯೋ, ಅಟ್ಟ ತರ್ತಾರನ್ರಿ 800? ಅಟ್ಟೆ 100 150 ಇಟ್ಕೊಂಡ್ ಬರ್ತಾರ.
ಏ 100 150 ಹೆಂಗ್ ಸಾಲ್ತಾವ?
ಅದಕ್ಕ ಅಂತಾರ ಪ್ರಚಾರ.
ಯಪ್ಪ ಸಾವ್ಕಾರ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ನೋಡಲೇ, ಕಾಪಿ ಕಾಪಿ ಹೆಂಗ್ ಬರ್ತದ.
ನೋಡ್ರಿ ಸಾವ್ಕಾರ, ಕಪ್ಪಿ ಟನ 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 ಜಿಕ್ಕೊಂತ ಬರ್ತೈತ್ರಿ.
ಹಾ, ಅದು ಕೊರ್ರ ಕೊರ್ರ ಅಂದ್ರ ನಮ್ಮದ ಐತಲ್ಲ, ಚುಯ್ ಚುಯ್ ಅನ್ಸುನು.
ಚೂಚಿ. ಹಾ.
ಬಾರಲೇ.
ಏ ಯಾಕಡೆ ಆ ಕಡೆ ಈ ಕಡೆ ನೋಡಲ್ಲ ನೋಡಲ್ಲಿ, ನಮ್ಮ ಅಪೋಸಿಟ್ ಪಾರ್ಟಿ ಹೆಂಗ್ ಬರಾಕತ್ತೈತಿ. ಅವ ಹೆಂಗ ಹೋಗೋಲಕ್ಕ ಬಿಡೋಲಕ್ಕ ಅವ್ನ ಮಗ್ಲ ಸುಮ್ ಹೋಗುದು. ಆ ಕಡೆ ಈ ಕಡೆ ಅವನಿಗೆ ಸಿಟ್ಲೆ ನೋಡಕ್ ಹೋಗ್ಬೇಡ. ಇಲೆಕ್ಷನ್ ಮುಗಿತನ, ಮುಗುದಿಂದ ಆ ಮಗನ ತಿಂಡಿ ಏನ್ ಅನ್ನೋದು ನಾ ನೋಡ್ಕೋತೀನಿ ಹಿಂದಾಗಡೆ.
ಅಯ್ಯೋ ಹೋಗ್ರಿ ಹೋಗ್ರಿ, ಅವನಿಗ ಅಂಜಿದ್ರ ಇಲೆಕ್ಷನ್ ಹಾಕದನ್ರಿ? ಅವನಿಗ ಅಂಜು ಅಂತ ಕೆಲ್ನ ಅವ ಹೆಂಗ್ ಮುಂದ್ ಬರ್ತಾನಲ್ಲ ಹಂಗೆದಿ ಉಬ್ಸೆ ಹೊಕ್ಕಿನ. ಇದಕ್ಕಂತಾರ ಪ್ರಚಾರ. ಬರ್ಬರೇ.
ಎಲೆಕ್ಷನ್ ಗೆಲ್ಲಕ್ ಬೇಕಾಗಿರೋದು ಪ್ರಚಾರ ಅಲ್ಲ, ರೊಕ್ಕ ಮುಖ್ಯ, ರೊಕ್ಕ.
ನನ್ನ ಮಗನ ಇಲೆಕ್ಷನ್ ಗೆಲ್ಬೇಕಾದ್ರ ರೊಕ್ಕ ಅಲ್ಲಲೇ, ಪ್ರೀತಿ ಮುಖ್ಯ, ಪ್ರೀತಿ. ಆ ಪ್ರೀತಿ ನನ್ನ ಹೆಂಡತಿ ಬಲ್ಲಿ ಐತಿ ಮಗನ. ಆರಿಶ್ ಬರ್ತಾಳಕ್ಕಿ.
ಇಲ್ಲಿ ನೋಡಲಿ, ಏನು ಹುಚ್ಚರದಾರ್ಲಿ ಇವರು. ಪ್ರೀತಿಲೆ ಗೆಲ್ಲುತ್ತಾರಂತ ಪ್ರೀತಿಲೆ. ಏ, ಸರ್ತಿಗೆ 300 ಖರ್ಚು ಮಾಡ್ತೀನಿ ಅಂದಾಗ ನಾ ಆರಿಸಿ ಬರ್ಲಾರ್ದ ಹೆಂಗು?
ನೀ 300 ಖರ್ಚು ಮಾಡು, 300 ಖರ್ಚು ಮಾಡು, ಈ ಸಲ MP ಸೀಟಿಗೆ ಜಿಗದ್ ಕುಂಡ್ರದು ಈ ಕಪ್ಪಿನೇ.
ಏನ ಈ ನಮ್ಮನೆ ಆವಾಜ್ ಹಾಕ್ಲತ್ತಿಲ್ಲ ಅವ್ರಿಗೆ?
ಸುಮ್ಮಿರಿ ನೀವು, ಇದಕ್ಕೆ ಅತ್ತಾರ ಪ್ರಚಾರ. ಬರ್ರಿ ಬರ್ರಿ.
ಸಾವ್ಕಾರ, ಇಷ್ಟ ಕಪ್ಪಿ ಮಾತಿಗೆ ಅಳುದಾರಿ?
ಇದಕ್ಕ ಅಂತಾರಲೇ ರಾಜಕೀಯ.